Hi friends, welcome back to my channel Bindaas Karnataka. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಮ್ಮ shivmoggaದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಇದೇ ತಿಂಗಳು ಅಂದರೆ ಜನವರಿ ಇಪ್ಪತ್ನಾಲ್ಕರಿಂದ ಮಲೆನಾಡ ಕರಕುಶಲ ಉತ್ಸವ ಹಾಗೂ ಪುಷ್ಪಸಿರಿ ಅಂದರೆ ಅರವತ್ತೆರಡನೇ ವರ್ಷದ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಈ ಒಂದು ಪ್ರದರ್ಶನದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಕುಪ್ಪಳ್ಳಿ ಕುವೆಂಪು ಅವರ ಮನೆ ಅಂದರೆ ಇಪ್ಪತ್ತೆಂಟು ಅಡಿ ಎತ್ತರದ ಒಂದು ಕುವೆಂಪು ಅವರ ಮನೆ ಹಾಗೂ ಚಂದ್ರಗುತ್ತಿ ದೇಗುಲದ ಒಂದು ಹೂವಿನ ಅಲಂಕಾರವನ್ನು ಸೃಷ್ಟಿ ಮಾಡಲಾಗಿದೆ. ಇಲ್ಲಿ ಎಂಟ್ರೆನ್ಸಲ್ಲಿ ಹೂವಿಂದ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಜಾಸ್ತಿ ರೋಸಸ್ನೇ ಯೂಸ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಅಲ್ಲಿ ಬರೆದಿದ್ದಾರೆ ಐ ಅಂತ ಬರೆದ್ಬಿಟ್ಟು ಎರಡು ಹಾರ್ಟ್ ಹಾಕ್ಬಿಟ್ಟು shivmogga ಅಂತ ಹೇಳಿ ಹಾಕಿದ್ದಾರೆ. I love shivmogga ಅಂತ ಹೇಳಿ. ಸೊ ಅದು ನಂಗೆ ತುಂಬ ಅಟ್ರ್ಯಾಕ್ಟಾಗಿ ಕಾಣಿಸ್ತು. ಎಲ್ಲರೂ ಕೂಡ ಅದನ್ನು ತುಂಬ ಇಷ್ಟಪಡ್ತಿದ್ರು. ಒಳಗೆ ಹೋಗೋದಕ್ಕಿಂತ ಮುಂಚೆನೇ ಇಲ್ಲೇ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾಯಿದ್ರು. ಸೊ ಅಲ್ಲಿ ನಿಂತ್ಕೊಂಡು ಆ ಹಾರ್ಟ್ ಹಿಂದ್ಗಡೆ ಹೋಗ್ಬಿಟ್ಟು ಎಲ್ಲರೂ ಒಂದೊಂದು ಫೋಟೋನ ತೊಗೊಳ್ತಾಯಿದ್ರು. ಸೊ ನಾನು ಕೂಡ ಒಂದು ಫೋಟೋನ ಅಲ್ಲಿ ಹೋಗಿ ಬೇರೆಯವ್ರ ಕೈಯಲ್ಲಿ ಕ್ಯಾಮ್ರಾ ಕೊಟ್ಟು ಫೋಟೋನ ತೊಗೊಂಡೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನಂಗೆ ತುಂಬಾ ಇಷ್ಟ ಆಯಿತು ಅದು. ಓಕೆ, ನೆಕ್ಸ್ಟ್ ಮತ್ತೆ ನಾನು ಒಳಗಡೆ ಹೋದೆ. ಬನ್ನಿ ನೋಡೋಣ ಹೇಗಿದೆ ಅಂತೇಳಿ ಒಳಗಡೆ ನೋಡ್ಕೊಂಬರೋಣ. ಎಂಟ್ರೆನ್ಸ್ನ ದಾಟ್ಕೊಂಡು ಸ್ವಲ್ಪ ಒಳಗಡೆ ಹೋಗ್ತಿದ್ದಂಗೆ ಒಂದು ದೇವಾಲಯವನ್ನು ಹೂವಿಂದ ಸೃಷ್ಟಿ ಮಾಡಿದ್ದಾರೆ. ಆ ಒಂದು ದೇವಾಲಯ ಯಾವುದು ಅಂತ ಹೇಳಿದರೆ ರೇಣುಕಾದೇವಿ ದೇವಾಲಯ. ಅಂದರೆ ಚಂದ್ರಗುತ್ತಿಯಲ್ಲಿ ಏನು ಒಂದು ದೇವಾಲಯ ಇದೆ, ಹಾಗೆ ಒಂದು ಹಿಂದಿನ ಕಾಲದ ಒಂದು ಕೋಟೆ, ಅಂದರೆ ಒಂದು ನ್ಯಾಚುರಲ್ ಆಗಿ ಸಿಕ್ಕಂತಹ ಒಂದು ಕೋಟೆ ಹಾಗೆ ಒಂದು ದೇವಾಲಯವನ್ನು, ರೇಣುಕಾದೇವಿ ದೇವಾಲಯವನ್ನು ಒಂದು ಹದಿನಾರು ಅಡಿ ಎತ್ತರದ ಒಂದು ಹೂವಿನ ಅಲಂಕಾರದಲ್ಲಿ ಇಲ್ಲಿ ಸೃಷ್ಟಿಯನ್ನು ಮಾಡಿದ್ದಾರೆ. ಸೊ ಇದಂತೂ ತುಂಬ ಅದ್ಭುತವಾಗಿದೆ, ಇದನ್ನು ನೀವೆಲ್ಲರೂ ನೋಡಲೇಬೇಕು. ಫ್ರೆಂಡ್ಸ್, ಈ ಒಂದು ವಿಡಿಯೋ ನೀವು ನೋಡ್ತಿದ್ದೆ ಆದರೆ ಈ ಒಂದು ಫಲಪುಷ್ಪ ಪ್ರದರ್ಶನ ಇಪ್ಪತ್ತಾರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಮುಗಿದೋಗುತ್ತೆ. ಸೊ ಹಾಗಾಗಿ ಎಲ್ಲರೂ ಬೇಗ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡಬೇಡಿ. ಓಕೆ, ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು ವಿಡಿಯೋನ. ಹಾಗೆ ಸ್ವಲ್ಪ ಒಳಗಡೆ ಹೋದರೆ ಇಲ್ಲೊಂದು ಮನೆಯನ್ನು ಹೂವಿಂದ ಸೃಷ್ಟಿ ಮಾಡಿರುವಂಥದ್ದನ್ನು ನೀವು ನೋಡ್ಬೋದು. ಈ ಒಂದು ಮನೆ ಬಂದು ಕುಪ್ಪಳ್ಳಿಯಲ್ಲಿರ್ತಕ್ಕಂತಹ ಕುವೆಂಪು ಅವರ ಮನೆಯ ಮಾದರಿಯಲ್ಲಿ ಇಲ್ಲಿ ಒಂದು ಹೂವಿನಿಂದ ನಿರ್ಮಾಣವನ್ನು ಮಾಡಿದ್ದಾರೆ. ಇದಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಈ ಒಂದು ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ನಿಜವಾಗ್ಲೂ ಹೋಗಿ ನೋಡಬೇಕು. ನೀವೇನಾದರೂ shivmoggaಕ್ಕೆ ಹೋಗಿ ಭೇಟಿ ನೀಡಬೇಕು ಅಂತ ಇದ್ದರೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಇದು ಮುಗ್ದೋಗುತ್ತೆ. ಸಮಯ ಬಂದುಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಿಮಗೆ ಓಪನ್ ಇರುತ್ತೆ. ಸೊ ಅಲ್ಲಿವರೆಗೂ ನೀವು ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಚಾರ್ಜಸ್, ಫೀಸ್, ಎಂಟ್ರೆನ್ಸ್ ಫೀಸ್ ಆ ಥರ ಏನೂ ಇರಲ್ಲ, ಎಲ್ಲ ಕೂಡ ಫ್ರೀ ಇರುತ್ತೆ. ನೀವು ಆರಾಮಾಗಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರ್ಬೋದು. ಎಂಟ್ರೆನ್ಸಲ್ಲಿ ಹಾಗೆ ನಿಮಗೆ ಒಳಗಡೆಗೆ ರೈಟ್ ಸೈಡಲ್ಲಿ ಕೆಲವು ಶಾಪ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಬಂದುಬಿಟ್ಟು ಕಾಟನ್ ಬಟ್ಟೆಗಳ್ದಾಗಿರ್ಬೋದು ಅಥವಾ ಮಣ್ಣಿನ ಮಡಿಕೆಗಳು ಮತ್ತು ಮಣ್ಣಿಂದ ಮಾಡಿರುವಂತಹ ಆಭರಣಗಳು. ಹಾಗೆ ನನಗೆ ಇದು ಇಷ್ಟವಾದಂತಹ ಒಂದು ಸರಗಳದ್ದು ಅಂಗಡಿಗಳದ್ದು ನಾನು ಒಂದು ಶಾರ್ಟ್ ವಿಡಿಯೋ ಮಾಡಿಕೊಂಡೆ. ಎಲ್ಲ ಥರ ಶಾಪ್ಸು ಇದೆ, ನೀವು ಅಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಕೆಲವು ನಾನು ವೀಡಿಯೋಗಳನ್ನ ಮಾಡಿದ್ದೀನಿ, ನಿಮಗೆ ಲಾಸ್ಟಲ್ಲಿ ಮತ್ತೆ ಹಾಕ್ತೀನಿ. ಹಾಗೆ ಲೆಫ್ಟ್ ಸೈಡಿಗೆ ಬಂದರೆ ಸುಮಾರು ಥರದ್ದು ಪ್ಲ್ಯಾಂಟ್ಗಳನ್ನ ಅಲ್ಲಿ ಇಟ್ಟಿದ್ದಾರೆ. ಪ್ರತಿ ಪ್ಲ್ಯಾಂಟ್ದು ನೇಮ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಕೆಲವು ಪ್ಲ್ಯಾಂಟ್ಗಳಿರುತ್ತೆ. ಇವಾಗ ಅಡಿಕೆ ಮರ ಅಂತ ಹೇಳಿದರೆ ಅಡಿಕೆ ಸಸಿಗಳು, ವೆರೈಟೀಸ್ ಆಫ್ ಸಸಿಗಳು ಮತ್ತು ಅಡಿಕೆ ಅಂದರೆ ಇವಾಗ ಸಾಗರ ಸೈಡ್ ಹೇಗಿರುತ್ತೆ ಅಡಿಕೆ, shivmogga ಸೈಡ್ ಹೇಗಿರುತ್ತೆ, ಅದನ್ನೆಲ್ಲ ಡಿಸ್ಪ್ಲೇ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಸೊ ಅದು ನೋಡೋದಕ್ಕೆ ನಮಗೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ ಮತ್ತು ತುಂಬ ತಿಳ್ಕೊಬೋದು ನಾವು ಅದರಿಂದ. ನಮ್ಮ ಒಂದು ನಾಲೆಜ್ ತುಂಬ ಇಂಪ್ರೂವ್ ಆಗುತ್ತೆ ಇದರಿಂದ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟೊಂದು ಥರ fruits ಇದೆ ಮತ್ತು ತರಕಾರಿಗಳಿದೆ. ಅದಕ್ಕೆ ಪ್ರೈಸಸ್ ಕೂಡ ಕೊಡ್ತಾರಂತೆ. ಅಲ್ಲೊಬ್ಬರು ನನಗೆ ನಂಬರ್ನ ಹಾಕ್ಕೊತಾ ಇದ್ದರು, ನಾನು ಅವ್ರಿಗೆ ಕೇಳಿದೆ. ಸೊ ತುಂಬ ಚೆನ್ನಾಗಿ ಯಾರು ಬೆಳೆದಿರ್ತಾರೆ ಅದನ್ನು ನೋಡಿಕೊಂಡು ಅವರೊಂದು ಮಾರ್ಕ್ಸ್ನ ಕೊಡ್ತಾ ಹೋಗ್ತಾರೆ. ಆ ಒಂದು ಇದ್ರ ಮೇಲೆ ಒಂದು ಪ್ರೈಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ತುಂಬ ವೆರೈಟೀಸ್ ಆಫ್ fruits ಮತ್ತು ವೆಜಿಟೇಬಲ್ಸು ಎಲ್ಲ ಕೂಡ ಇತ್ತು. ಹಾಗೆ ಒಳಗಡೆ ಹೋದಾಗ ಅಲ್ಲಿ ಅಕ್ವೇರಿಯಂ ಕೂಡ ನನಗೆ ಕಾಣಿಸ್ತು. ಸೊ ಅದನ್ನು ಕೂಡ ನಾನು ವಿಡಿಯೋ ಮಾಡಿದೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲಿ ಪೇರೆಂಟ್ಸ್ ಇರ್ತಾರೋ ಅಲ್ಲಿ ಮಕ್ಕಳು ಇದ್ದೇ ಇರ್ತಾರೆ. ಸೊ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಪೇರೆಂಟ್ಸ್ ಜೊತೆ ಮಕ್ಕಳು ಬರೋದು ಸಹಜ. ಹೇಗೆ ದೊಡ್ಡವರೆಲ್ಲ ಒಂದು Flowers ಆಗಿರ್ಬೋದು ಅಥವಾ ವೆಜಿಟೇಬಲ್ fruits ಎಲ್ಲ ನೋಡಿ ಅವರು ಎಂಜಾಯ್ ಮಾಡ್ತಾಯಿದ್ರು, ಹಾಗೆ ಪರ್ಚೇಸ್ ಕೂಡ ಮಾಡ್ತಾಯಿದ್ರು. ಹಾಗೆ ಮಕ್ಕಳಿಗೂ ಕೂಡ ಬೋರ್ ಆಗದಿರೋ ರೀತಿಯಲ್ಲಿ ಇಲ್ಲಿ ಅಕ್ವೇರಿಯಂನ ಜೋಡಿಸಿದ್ರು. ಪ್ರತಿ ಅಕ್ವೇರಿಯಮಲ್ಲೂ ವೆರೈಟೀಸ್ ಆಫ್ ಫಿಶಸ್ ಇತ್ತು, ತುಂಬ ಚೆನ್ನಾಗಿರೋ ಫಿಶಸ್ ಇತ್ತು. ಲೈಟಿಂದ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ತುಂಬ ಮಕ್ಕಳು ಅಲ್ಲಿ ಎಂಜಾಯ್ ಮಾಡೋದನ್ನು ನಾನು ನೋಡ್ತಾ ಇದ್ದೆ. ಅದನ್ನು ನೋಡಿ ನಾನು ತುಂಬ ಖುಷಿಪಟ್ಟೆ. ಹಾಗೆ ರೈಟ್ ಸೈಡಿಗೆ ಬಂದರೆ ನಮಗೆ ಅಲ್ಲಿ ಕೆಲವು ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಗಳ ಬಗ್ಗೆ ಎಲ್ಲ ನಾನೊಂದು ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಡಿಸ್ಪ್ಲೇನ ಹಾಕಿದರು. ಸರ್ಕಾರದಿಂದ ಸಿಗುವಂಥ ಉಪಯೋಗವನ್ನು ಪಡೆದು ಏನೇನು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿದರು ಫೋಟೋ ಹಾಕೋದ್ರ ಮೂಲಕ. ಅದನ್ನು ಕೂಡ ನಾನು ಸ್ವಲ್ಪ ನೋಡಿದೆ, ಚೆನ್ನಾಗಿತ್ತು ಎಲ್ಲನೂ ಕೂಡ. ಹಾಗೆ ಲಾಸ್ಟಲ್ಲಿ ಬಂದುಬಿಟ್ಟು ನೀವೆಲ್ಲ ಕೇಳೋದು ಒಂದೇ ಕ್ವಶನು, ಈ ಒಂದು ಫಲಪುಷ್ಪ ಪ್ರದರ್ಶನ ಹಾಗೂ ಮಲೆನಾಡ ಕರಕುಶಲ ಉತ್ಸವ ಎಲ್ಲಿ ನಡೀತಾ ಇದೆ ಅಂತ ಹೇಳಿ. ಇದು ಬಂದುಬಿಟ್ಟು ನಮ್ಮ ಶಿವಮೊಗ್ಗದ ವಿನೋಬ ನಗರದಲ್ಲಿ ಇರ್ತಕ್ಕಂತಹ ಫ್ರೀಡಮ್ ಪಾರ್ಕ್ನಲ್ಲಿ ನಡೀತಿದೆ. ಸಮಯ ಬಂದುಬಿಟ್ಟು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
I don't wanna slow down. I just wanna speed, speed it up. Speed it up. I don't wanna stop now. I just wanna keep moving forward. Forward. I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection. 'Cause I need to keep on going. I need to keep on going.